50 ಕೋಟಿ ಕೊಟ್ಬಿಟ್ಟು ವಿಶ್ವದಲ್ಲಿ ದುಬಾರಿ ಶ್ವಾನ ಖರೀದಿ ಮಾಡಿದ್ದೀನಿ ಅಂತ ಒಬ್ಬ ಹೇಳ್ಕೊಂಡು ಫುಲ್ ಪುಂಗಿ ಬಿಟ್ನಂತೆ ರೈಲು.
ಹೌದು.
ಕಂಡು ಕಂಡು ಕಡೆ ಎಲ್ಲ ಫ್ಲೋಟ್ ಓದಿದಾನವನು. ಹಾಂ
ಒಂದು ಚಿಕ್ಕ ಮರಿ ಹಿಡ್ಕೊ ಬರ್ತೀಯ ಅಂದ್ರೆ ಇದು ಯಾವ್ದೋ ಹುಲಿ ಮರಿ ಕರ್ಕೊ ಬಂದ್ಬಿಟ್ಟಿದ್ಯಾ ಅಂತ. ಇದು 7 ತಿಂಗಳು ಮರಿ ವುಲ್ಫ್ ಡಾಗ್ ಅಂತ, ವರ್ಲ್ಡಲ್ಲಿ ರೇರೆಸ್ಟ್ ಡಾಗು. ಆಮೇಲೆ 50 ಕೋಟಿ ನಾಯಿ ಇದು. ವರ್ಲ್ಡಲ್ಲಿ ಒಂದೇ ಮನೇಲಿ ಫಾರಿನಲ್ಲಿ ಇರೋದು ಒಂದು ಲೇಡಿ ಹತ್ರ ಅವರು.
ಹಾಂ ಹಾಂ ನಮ್ಮ ದೇಶದಲ್ಲ, ನಮ್ಮ ದೇಶದಲ್ಲಿ ಇಂಥದ್ನೇ ಅಲ್ವಾ ಚುಚ್ಕೊಂಡು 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 ನೋಡಬೇಕು.
ನಂಬೋರಿದ್ರಲ್ಲ ಸರ್. ಹಾಂ, ವಿರೋಧಿಸೋದು ಹೆಂಗೆ?
ರೀಲ್ಸ್ ರೀಲ್ಸ್ ತಿನ್ನಕ್ಕೆ ದುಡಿಯೋಕ್ಕೆ ಯೋಗ್ಯತೆ ಇಲ್ಲದೆ ಅವಕ್ಕೆಲ್ಲ ರೀಲ್ಸ್ ಅಂತೆ, ರೀಲ್ಸ್
ನನ್ನಷ್ಟಕ್ಕೆ ನಾನು ಇರ್ತೀನಿ, ಸುಮ್ಮನೆ ಬಂದು ಕೆಣಕ್ಸೋದು ನನ್ನ ಮಕ್ಕಳು.
ನೆಟ್ಗೆ ಆಯಿತಾ? ಇರಲಿ, ಅವನು ಯಾವ ಏನಾರು ಮಾಡ್ಕೊಂಡೋಗ್ಲಿ. ಇವನು ಎಲ್ಲ ಬುಟ ರೈಲನ್ನು ಚೆನ್ನಾಗಿ. ಈಡಿನವರು ಮಾತ್ರ ಸೂಪರ್ ಇಂಟೆಲಿಜೆಂಟ್ ಇವರು.
ಹಾಂ,
ನೋಡಿದ್ರು ಅದನ್ನು, ನೋಡ್ಬಿಟ್ಟು ಅಲ್ಲಲ್ಲಲ್ಲೇ 50 ಕೋಟಿಗೂ ನಾಯಿ ಇದೆಯಾ, ಇರ್ಬೋದು, ತಗೊಂಡಿದ್ದೀನಿ ಅಂತಾನಲ್ಲ ಇವನು, ಹೆಂಗೆ ತಗೊಂಡ, ಫಂಡ್ಸ್ ಎಲ್ಲಿಂದ ಬಂತಿದ್ದಕ್ಕೆ,
ಎಲ್ಲಿಂದ ತಂದ? ಅವನ ಆದಾಯ ಏನು?
ಅದ್ ಹೆಂಗೆ ನನಗೆ
ಏನಿರ್ಬೇಕು ಇವನ ಆದಾಯ ಅಂತ ಸುಮ್ಮನೆ ಬ್ಯಾಂಕ್ ಚೆಕ್ ಮಾಡಿದ್ರಂತೆ. ಕೇಳ್ಕೊಂಡೆ ಯಾರಿಗೋ, 4.25 ಅಣಿ ಇಲ್ವಂತೆ ಅಕೌಂಟಲ್ಲಿ ಕರೆಕ್ಟಾಗಿ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಹಾಂ,
ಆಮೇಲೆ ಇವುಗಳನ್ನ ಬಾಡಿಗೆಗೆ ತಂದಿದ್ದು ಮಾಡ್ಕೋತಾ ಇದ್ದಿದ್ದಂತೆ ಸರ್.
ಇವನೆಂಥ ಭಿಕ್ಷುಕ ಇರ್ಬೇಕಾಗ ಕಳೆ ಹಂಗಾರೆ.
ಒಂದು ಸ್ವಂತನೇ ಅಲ್ಲ ಅದು.
ಏಯ್, ಸುಮ್ಮನೆ ನಾಯಿ ಹಿಡ್ಕೊಂಡು ಶೋಕಿ ಮಾಡ್ಕೊಂಡಿರೋದು. ಒಂದು 30 ಸೆಕೆಂಡಿನ ಖ್ಯಾತಿ ಪಡ್ಕೊಳ್ಳೋಕ್ಕೆ ಏನೇನು ಆಡ್ತೀರಿ? ಗಂಡನ ಜೊತೆ ಬೈಕಲ್ಲಿ ಬಂದು ಸಿಗ್ನಲಲ್ಲಿ ಡಾನ್ಸ್ ಮಾಡ್ತಾಳಂತೆ, ಲಜ್ಗೆಟ್ಟವ್ರು ತೊಗೊಂಬಂದು ರೀಲ್ಸ್ ಅಂತೆ.
ಉಗಿರು ಮೊಕ್ಕೆ.
ಮರ್ಯಾದೆ ಕೆಟ್ಟವರೆಲ್ಲ. ಒಂದು 30 ಸೆಕೆಂಡು ಮಾರನೇ ದಿನ ಅದನ್ನು ಜ್ಞಾಪಕ ಇಟ್ಕೊಳ್ಳೋನು ಯಾವನು ಗತಿ ಇಲ್ಲ ನಿಮ್ಮ ವಿಡಿಯೋನ. ಮಾರನೇ ದಿನ ಜ್ಞಾಪಕ ಇಟ್ಕೊಳ್ಳಲ್ಲ ಯಾವನುವೆ. ಇವನು ಬಿಟ್ಟ ರೈಲು 50 ಕೋಟಿಗೆ ಹೋದ್ರು, ಬಾಣ ಸ್ವಲ್ಪ ಹಂಗೆ ನೋಡೋಣ ನಿಂದು ಅಂತ. ಆವಾಗ ಗೊತ್ತಾಯ್ತು ಏನೇನು ಗೊತ್ತಾಗಿದೆ ಇವಂದು, ಇದು 50 ಅಲ್ಲ, ಇದು ಅಲ್ಲ,
1 ಲಕ್ಷ.
ಎಷ್ಟ ನಾಯಿ ಇರಲಿ, ಒಳ್ಳೆ ಬ್ರೀಡ್ ಅಂತೆ ಅದು, ಒಳ್ಳೆ ಬ್ರೀಡ್ ನಾಯಿ ಅಂತೆ.
1 ಲಕ್ಷ ಅಂತೆ. ಹಾಂ,
ಅದನ್ನು ಕೇಳಿದೆ, ಏಯ್ ಅದು ಸಖತ್ ಬ್ರೀಡ್ ನಾಯಿ ಅದು ಅಂತಂದರು. ಇರಲಿ, ಬೇರೆ ಹಿಂದೆ ಎಲ್ಲ ಹಿಂಗೆ ಹೇಳಿದಾನಂತೆ. ಅದೆಲ್ಲ ಚೆಕ್ ಮಾಡಿದ್ರೆ ಯಾರ್ಯಾರೋ ಓನರ್ ತಗೊಂಬಂದು ಇವ್ನಿಗೆ ಫೋಟೋ ತೆಗಿಸ್ಬಿಟ್ಟು ಖರೀದಿ ಮಾಡಿದ್ದೀನಿ 6 ಕೋಟಿ, ಖರೀದಿ ಮಾಡಿದ್ದೀನಿ 4 ಕೋಟಿ ಅಂತ ರೈಲ್ ಬಿಟ್ಟ ಅಂತೇನು.
ಓನರೇ ಬೇರೆಯವರು.
ಓನರ್ ಯಾರೋ ಅಂತೆ.
ಒಂದ್ ಛತ್ರಿ ನನ್ ಮಗ ಕಣ್ಣಣ್ಣ.
ಏಯ್, ಯಾವ ಲೆವೆಲಲ್ಲಿ ಇದೆಯಾ ನೋಡ್ಕೋ.
ಮೇಂಟೈನ್ ಮಾಡಿದ್ದಲ್ಲ ಹಾಳಾಗೋಯ್ತು.
ಕರ್ನಾಟಕದ ಅಮೋಘ ರಾಜಕಾರಣದ ಮಧ್ಯೆ ಒಂದೊಳ್ಳೆ ರಿಲ್ಯಾಕ್ಸೇಷನ್ ಕೊಟ್ಟೆ ಗುರು, thank you.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.